GanakaRanga(ರಿ) ಧಾರವಾಡ ಆಯೋಜಿಸಿರುವ ಕೋರೆಗಾಂವ್ ಶೌರ್ಯ ದಿನಾಚರಣೆಯ ಪ್ರಯುಕ್ತ ಗಣಕರಂಗ ಕೋರೆಗಾಂವ್ ವಿಜಯಸ್ತಂಭ ಕವನ ಸ್ಪರ್ಧೆ 2024ಕ್ಕೆ. ನನ್ನ ಹೆಸರು ವೆಂಕಟೇಶ ಗುಡೆಪ್ಪನವರ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಉತ್ತೂರು ಗ್ರಾಮದ ಪತ್ರಕರ್ತ ಹಾಗೂ ಸಾಹಿತಿ. ನನ್ನ ಕವನದ ಶೀರ್ಷಿಕೆ ವೀರ ಸ್ಮರಣೆಯ ವಿಜಯ ಸ್ತಂಭ. ಮಹಾರಾಷ್ಟ್ರದ ಮಹಾರರ ಚಾರಿತ್ರ್ಯ ಕೇಳಿದರ ರಕ್ತ ಕುದಿತೈತ್ರಿ, ಕೇಳಿದರ ರಕ್ತ ಕುದಿತೈತ್ರಿ, ಅಸ್ಪೃಶ್ಯತೆ ಜನಮಾನಸದಿಂದ ಮಾಯ ಆಗೈತ್ರಿ. ಮೊದಲನೆಯ ಮಹಾಯುದ್ಧ ಜಗದಾಗ ಐತ್ರಿ, ಹೆದರಿದ ಜನ ಮನೆಯೊಳಗ, ಹೆದರಿದ ಜನ ಮನೆಯೊಳಗ ಕುಂತಾಗ ಸೈನಿಕರ ಸಾವು ನೋಡಲ್ರಿ, ಸೈನಿಕರ ಸಾವು ನೋಡಲ್ರಿ. ಭಾರತವನ್ನು ಆಳುವ ಬ್ರಿಟಿಷರು ನೋಡಲ್ಲಿ, ಶಕ್ತಿವಂತರು ಮಹಾರರು, ಶಕ್ತಿವಂತರು ಮಹಾರರು ಕಂಡಾಗ ಸೂರರ ಮ್ಯಾಲ ಕಣ್ಣ ಬಿದ್ದೈತ್ರಿ, ಸೂರರ ಮ್ಯಾಲ ಕಣ್ಣ ಬಿದ್ದೈತ್ರಿ. ಅಸ್ಪೃಶ್ಯತೆಯಲ್ಲಿ ಬೆಂದಿದ್ದ ಜನ ನೋಡಿ, ಅಸ್ಪೃಶ್ಯತೆಯಲ್ಲಿ ಬೆಂದಿದ್ದ ಜನ ನೋಡಿ ಸೈನ್ಯಕ್ಕ ಸೇರಿಕೊಂಡರಲ್ಲಿ, ಸೈನ್ಯಕ್ಕ ಸೇರಿಸಿಕೊಂಡರಲ್ಲಿ ಮಹಾರರ ಶಕ್ತಿಯಲ್ಲಿ ನೋಡಿ ಬೆರಗಾದರಿ. ವಿಶ್ವದ ಮೂಲೆ ಮೂಲೆಗೆ ಇವರದೇ ದಂಡ, ಕೊಟ್ಟಾರವರು ತಮ್ಮಯ ರುಂಡ, ಕೊಟ್ಟಾರವರು ತಮ್ಮಯ ರುಂಡ. ಮಹಾರರು ವೈರಿ ರಾಷ್ಟ್ರವ ನಡಗಿಸಿದರರಿ, ವೈರಿ ರಾಷ್ಟ್ರವ ನಡಗಿಸಿದರರಿ. ಯುದ್ಧ ಮುಗಿದೈತಿ ವಿಶ್ವದೊಳಗ, ಅವಶ್ಯಕತೆ ಪೂರ್ಣ ಆಗೈತಿ, ಅವಶ್ಯಕತೆ ಪೂರ್ಣ ಆಗೈತಿ. ಮಹಾರರಿಗೆ ಸೈನ್ಯಕ್ಕೆ ಬೇಡ ಎಂದಾರು, ಸೈನ್ಯಕ್ಕೆ ಬೇಡ ಎಂದಾರೆ. ಧಮನಿತರ ಧ್ವನಿ ಅಂಬೇಡ್ಕರ್ ಇತಿಹಾಸ ಓದಿ ತಿಳಿದಾರೆ, ಇತಿಹಾಸ ಓದಿ ತಿಳಿದಾರೆ. ದೇವರು ಮಹಾರರು ಸೂರರು ಎಂದಾರೆ, ಮಹಾರರು ಸೂರರು ಎಂದಾರೆ. 1818 ಇಸ್ವಿ 1ನೇ ತಾರೀಕು ಜನವರಿಯಲ್ಲಿ, 1ನೇ ತಾರೀಕು ಜನವರಿಯಲ್ಲಿ ಕೋರೆಗಾಂವ ಬ್ರಿಟಿಷ ಪೇಶ್ವೆಗಳ ಯುದ್ಧವು ಭುಗಿಲೆದ್ದೀತು, ಬ್ರಿಟಿಷ ಪೇಶ್ವೆಗಳ ಯುದ್ಧವು ಭುಗಿಲೆದ್ದೀತು. ಮಹಾರರು ಉರುಳಿಸಿದರು ಪೇಶ್ವೆಗಳ ರುಂಡ. 30,000 ಪೇಶ್ವೆಗಳ, 30,000 ಪೇಶ್ವೆಗಳ ಸೈನಿಕರಲ್ಲಿ 500 ಮಂದಿ ಗೆದ್ದಾರು.
21 ಸೈನಿಕರು ಜೀವವ ಕೊಟ್ಟಾರಿ, ವಿಜಯ ಸ್ತಂಭ ಮಾಡ್ಯಾರಿ, ವಿಜಯ ಸ್ತಂಭ ಮಾಡ್ಯಾರಿ. ಬ್ರಿಟಿಷರು ವರ್ಷ ವರ್ಷ ಗೌರವ ಸಲ್ಲಿಸ್ಯಾರಿ. ವಿಜಯದ ಇತಿಹಾಸ ಬ್ರಿಟಿಷರಿಗೆ ತಿಳಿಸ್ಯಾರ, ಅವರ ಹಕ್ಕು ಅವರಿಗೆ ಕೊಡಬೇಕು ಎಂದಾರ, ಅವರ ಹಕ್ಕು ಅವರಿಗೆ ಕೊಡಬೇಕು ಎಂದಾರಿ. ಅಂಬೇಡ್ಕರ್ ಹೋರಾಟವ ಮಾಡಿದಾರೆ, ಅಂಬೇಡ್ಕರ್ ಹೋರಾಟವ ಮಾಡಿದ್ದಾರೆ. 1927, 1927 ವಿಜಯದ ದಿನ ಜನವರಿ 1, ವಿಜಯದ ದಿನ ಜನವರಿ 1 ಅಂಬೇಡ್ಕರ್ ಚಳವಳಿಗೆ ಚಾಲನೆ ನೀಡಿದರು, ಅಂಬೇಡ್ಕರ್ ಚಳವಳಿಗೆ ಚಾಲನೆ ನೀಡಿದರು. ಸ್ವಾಭಿಮಾನದಿ ಉದರದಲ್ಲಿ ಉರಿದಾವು, ಹೆದರ್ಯಾರು ನೋಡಲ್ಲಿ ಬ್ರಿಟಿಷರು, ಹೆದರ್ಯಾರು ನೋಡಲ್ಲಿ ಬ್ರಿಟಿಷರು. ನ್ಯಾಯದಲ್ಲಿ ಸೈನ್ಯ ಭರ್ತಿಗೆ ಅವಕಾಶ ಕೊಟ್ಟಾರು, ಸೈನ್ಯ ಭರ್ತಿಗೆ ಅವಕಾಶ ಕೊಟ್ಟಾರು. ಅಸ್ಪೃಶ್ಯತೆಯ ಅಳಿದ ತೀರ್ಥಕ್ಷೇತ್ರ ಕೋರೆಗಾಂವ ಭೀಮೆಯ ಹತ್ರ, ಕೋರೆಗಾಂವ ಭೀಮೆಯ ಹತ್ರ. ಸಾಗರದಿ ಜನಮಾನ ಸೆಳೆದೈತ್ರಿ ವಿಜಯ ಸ್ತಂಭ, ಜನಮಾನ ಸೆಳೆದೈತ್ರಿ ವಿಜಯ ಸ್ತಂಭ. ಧನ್ಯವಾದಗಳು.